Hello everyone, welcome back to Knotty Threads. ಇವತ್ತಿನ ವಿಡಿಯೋ ಅಲ್ಲಿ ನೋ ಕುಚ್ಚು ಕ್ರೋಶೆ ಡಿಸೈನ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ಡಿಸೈನ್ ನಾನು ಆಗಲೇ I think ಒಂದ್ಸತಿ ಮುಂಚೆ ಪೋಸ್ಟ್ ಮಾಡಿದ್ದೆ, ಬಟ್ ಅದು ಮಾಡಿರೋ ಮೆಥಡ್ ಒಂದು ಸ್ವಲ್ಪ ಬೇರೆ ಇತ್ತು, ಇದು ಬೇರೆ ಮೆಥಡಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನಾಲ್ಕು ಎಳೆ ದಾರಾನ ಒಂದು ಎಂಟಿ ರೀಲ್ಗೆ ಸುತ್ಕೊಂಡಿದ್ದೀನಿ, ಪ್ಲಸ್ ತ್ರೀ ಸ್ಟ್ರ್ಯಾಂಡ್ಸು ಸೆಪ್ರೇಟಾಗಿ ತಗೋತಾ ಇದ್ದೀನಿ. ಸೊ ಎಲ್ಲ ಸೇರಿ ಏಳು ಎಳೆ ದಾರ ತಗೊಂಡು ನಾನು ವರ್ಕ್ ಮಾಡ್ತಾ ಇರುವಂಥದ್ದು. ಪಲ್ಲು ಬಂದು ಪಿಂಕ್ ಕಲರ್ ಇದೆ, ಸೊ ಹಾಗಾಗಿ ನಾನು ಫಸ್ಟ್ ಸ್ಟೆಪ್ಪಲ್ಲಿ ಕಾಂಟ್ರಾಸ್ಟ್ ಕಲರ್ನ ಯೂಸ್ ಮಾಡ್ಕೋತಿದ್ದೀನಿ. ಆ್ಯಂಡ್ ಈ ರೀತಿ ಪ್ಲಾಸ್ಟಿಕ್ ರಿಂಗ್ಸ್ ಕೂಡ ಬೇಕಾಗತ್ತೆ ನಿಮಗೆ. ಸೊ ಅಂದಾಜು ಇದೊಂದು ಒನ್ ಸೆಂಟಿಮೀಟರ್ ಡಯಾಮೀಟರ್ ಇರುವಂತಹ ಪ್ಲಾಸ್ಟಿಕ್ ರಿಂಗ್. ನಿಮಗೆ ಇನ್ನೊಂದು ಸ್ವಲ್ಪ ಚಿಕ್ಕದು ಅವ್ರು ದೊಡ್ಡದು ಬೇಕಿದ್ರೂ ಕೂಡ ನೀವು ಯೂಸ್ ಮಾಡ್ಕೋಬೋದು, ತಪ್ಪೇನಿಲ್ಲ. ಸೊ ಇಲ್ಲಿ ಸೆವೆನ್ ಸ್ಟ್ರ್ಯಾಂಡ್ಸ್ ಸಿಲ್ಕ್ ದಾರಾನ ಎಲ್ಲ ಸೇರಿಸ್ಕೊಂಡು ಗಂಟು ಹಾಕ್ಬಿಡ್ಬೇಕು. ಗಂಟು ಹಾಕ್ಕೊಂಡು ಒಂದು ರಿಂಗ್ಗೆ ಈ ರೀತಿ ಗಂಟು ಹಾಕ್ಕೊಂಡು ದಾರಾನ ಜಾಯಿನ್ ಮಾಡ್ಕೋಬೇಕು. ಸೊ ಫಸ್ಟ್ ರಿಂಗ್ಗೆ ಮಾತ್ರ ನಾವು ಒಂದು ಸ್ವಲ್ಪ ಕ್ರೋಶೆ ಹಾಕ್ಬಿಟ್ಟು ಒಂದು ಕಾಲ್ ಭಾಗ ರಿಂಗ್ಗೆ ಕ್ರೋಶೆ ಫಸ್ಟು ಹಾಕ್ಬಿಟ್ಟು ಆಮೇಲೆ ಅದನ್ನು ಸೀರೆಗೆ ಅಟ್ಯಾಚ್ ಮಾಡುವಂಥದ್ದು. ಸೊ ಇಲ್ಲಿ ಗಂಟು ಕೆಳಗಡೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ, ಒಂದು ಲೂಪ್ನ ಎಳ್ಕೊಂಡು ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿ ಈ ಸ್ಟೆಪ್ಪಲ್ಲಿ ಬರೀ ಸಿಂಗಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಸೊ ಸಿಂಗಲ್ ಕ್ರೋಶೆ ಹಾಕುವಾಗ ಸ್ಟಾರ್ಟಿಂಗಲ್ಲಿ ಅದು ಬಾಲ ಇರುತ್ತಲ್ಲ ಎಕ್ಸ್ಟ್ರಾ ಥ್ರೆಡ್ಡು, ಅದನ್ನು ಕೂಡ ಸೇರಿಸ್ಕೊಂಡು ಸಿಂಗಲ್ ಕ್ರೋಶೆನ ಹಾಕೊಂಡು ಬರಬೇಕು. ಆವಾಗ ಏನಾಗುತ್ತೆ, ಆ ಥ್ರೆಡ್ ಬಂದು ಹೈಡ್ ಆಗುತ್ತೆ. ಆ್ಯಂಡ್ ಒಂದಷ್ಟು ದೂರ ಹಾಕಿದ್ಮೇಲೆ ನಾವು ಮಿಕ್ಕಿರೋ ದಾರಾನ ಕಟ್ ಮಾಡಿಕೊಂಡ್ರೆ ಆವಾಗ ಅದು ಗಂಟು ಕಿತ್ ಬರೋ ಚಾನ್ಸಸ್ ಇರಲ್ಲ. ಸೊ ಈ ರೀತಿ ಒಂದಷ್ಟು ಸಿಂಗಲ್ ಕ್ರೋಶೆ ಅಂದರೆ ಒಂದು ಆರು ಆರು ಸಿಂಗಲ್ ಕ್ರೋಶೆನ ಹಾಕೊಳ್ಳಿ ಈ ರೀತಿ. ಸೊ ಒಂದು ಕಾಲು ಭಾಗದಷ್ಟು ಫಿಲ್ ಆಗಬೇಕು. ನೀವು ಇನ್ ಕೇಸ್ ದೊಡ್ಡದು ಆರ್ ಚಿಕ್ಕದು ರಿಂಗ್ ಯೂಸ್ ಮಾಡ್ತಾ ಇದ್ರೆ ಸ್ವಲ್ಪ ಸಿಂಗಲ್ ಕ್ರೋಶೆ ಕೌಂಟ್ ಚೇಂಜ್ ಆಗ್ಬೋದು. ಸೊ ಇಲ್ಲಿ ನಾನು ಸಿಕ್ಸ್ ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಆ ರಿಂಗನ್ನ ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತೆ ಹೇಗೆ ಫಿಕ್ಸ್ ಮಾಡೋದು, ಸಿಂಗಲ್ ಕ್ರೋಶೆ ಹಾಕೊಂಡೇ ಸೀರೆಗೆ ಫಿಕ್ಸ್ ಮಾಡಬೇಕಾಗತ್ತೆ. ಸೊ ನಮ್ಮ ಕಡೆ ಫೇಸಿಂಗ್ ಇರುತ್ತಲ್ವಾ ರಿಂಗು, ಅದನ್ನ ಉಲ್ಟಾ ಸೈಡು ಅಂದ್ರೆ ಈ ರೀತಿ ಇಟ್ಕೊಂಡು ಸೀರೆಗೆ ಸಿಂಗಲ್ ಕ್ರೋಶೆ ಮಾಡಿ ನೆಕ್ಸ್ಟ್ ಮತ್ತೆ ಇನ್ನಾರು ಸಿಂಗಲ್ ಕ್ರೋಶೆ ಕಂಟಿನ್ಯೂ ಮಾಡಬೇಕು. ಸೊ ಇದು ಮೂರು, ನಾಲ್ಕು, ಐದು, six single crochet or seven ಕೂಡ ನೀವು ಹಾಕೋಬಹುದು. ಒಟ್ಟಿನಲ್ಲಿ ಇದಿಷ್ಟು ಆದ್ಮೇಲೆ ಅರ್ಧ ಭಾಗ ರಿಂಗ್ ಕವರ್ ಆಗಿರ್ಬೇಕಷ್ಟೇ. ಸೊ ಇವಾಗ ನೀವು ಬೇರೆ ಸೈಜ್ ರಿಂಗ್ ಯೂಸ್ ಮಾಡ್ತಾ ಇದ್ರೆ ಒಂದ್ ಸ್ವಲ್ಪ ಸಿಂಗಲ್ ಕ್ರೋಶೆ ಕೌಂಟು ಕೂಡ ಚೇಂಜ್ ಆಗತ್ತೆ. ಇವಾಗ ಇನ್ನೊಂದು ರಿಂಗನ್ನ ತಗೊಂಡು ಈ ರೀತಿ ಅದಕ್ಕೂ ಸೇರಿಸ್ಕೊಂಡು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸೊ ಒಂದು ಸಿಂಗಲ್ ಕ್ರೋಶೆ ಮಾಡಿದ್ರೆ ಸೆಕೆಂಡ್ ರಿಂಗ್ ಅಟ್ಯಾಚ್ ಆಗುತ್ತೆ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡಿ. ಇದು ಮೂರು, ನಾಲ್ಕು, ಐದು, ಆರು. ಸೊ ಇಲ್ಲಿ ಆರು ಸಿಂಗಲ್ ಕ್ರೋಶೆನ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಆರು ಸಿಂಗಲ್ ಕ್ರೋಶೆ ಹಾಕಿದ್ಮೇಲೆ ಈ ಈ ಇದನ್ನ ಈ ರೀತಿ ಉಲ್ಟಾ ಉಲ್ಟಾನ ಉಲ್ಟಾ ಆ ರಿಂಗ್ನ ಉಲ್ಟಾ ಮಾಡಿಬಿಟ್ಟು ಸೀರೆಗೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ಕರೆಕ್ಟಾಗಿ ನೋಡ್ಕೋಬೇಕು. ಆ ಪಾಯಿಂಟ್ಗೆ ಸಿಂಗಲ್ ಕ್ರೋಶೆನ ಮಾಡಬೇಕು. ಸೊ ಇದು ನೀವು ಫಸ್ಟ್ ಟೈಮ್ ಇನ್ ಕೇಸ್ ಮಾಡ್ತಾ ಇದ್ರೆ ಒಂದು ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ಬೋದು, ಬಟ್ ನಿಧಾನವಾಗಿ ವಿಡಿಯೋನ ಫಾ ರಿವೈಂಡ್ ಮಾಡಿಕೊಂಡು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶೆ ಹಾಕೊಂಡು ಫಿಕ್ಸ್ ಆಗಿದ್ ಫಿಕ್ಸ್ ಮಾಡಿದ್ದಾದ್ಮೇಲೆ ರಿಮೈನಿಂಗ್ ಸಿಂಗಲ್ ಕ್ರೋಶೆನ ಕಂಟಿನ್ಯೂ ಮಾಡಬೇಕು. ಇದು ಸೀರೆದು ರೈಟ್ ಸೈಡ್ ನನ್ನ ಕಡೆಗಿದೆ, ಹಾಗಾಗಿ ನೀವು ಇದೇ ಮೆಥಡ್ನ ಫಾಲೋ ಮಾಡಬೇಕು. ಸೊ ಮತ್ತೆ ಆರು single crochet continue. So total ಆಗಿ ನಾನಿಲ್ಲಿ ಹನ್ನೆರಡು ಸಿಂಗಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ಹನ್ನೆರಡು ಅಂದರೆ ಸೀರೆಗೆ ಫಿಕ್ಸ್ ಮಾಡ್ತೀವಲ್ಲ ಅದನ್ನು ಸೇರಿಸ್ಕೊಂಡು. ಇವಾಗ ಮತ್ತೆ ಇಲ್ಲಿ ನೋಡಿ, ಈ ನೆಕ್ಸ್ಟ್ ರಿಂಗ್ನ ಈ ರೀತಿ ಜಾಯಿನ್ ಮಾಡಿಕೊಂಡು ಮತ್ತೆ ಸಿಂಗಲ್ ಕ್ರೋಶೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಈ ಡಿಸೈನಲ್ಲಿ ಜಾಸ್ತಿ ರಿಂಗ್ಗೆ ಸಿಂಗಲ್ ಕ್ರೋಶೆನೇ ಹಾಕ್ತಾ ಇರೋದು. ಡಬಲ್ ಕ್ರೋಶೆ ಹಾಕಿದ್ರೆ ಅದು ಒಂಥರ ಬೇರೆ ಕಾಣಿಸುತ್ತೆ, ಬಟ್ ಇದು ಒಂಥರ ಟ್ಯಾಟಿಂಗ್ ಎಫೆಕ್ಟ್ ಕೊಡುತ್ತೆ ಅಂತ ನಾನು ಇದಕ್ಕೆ ನಾನು ಸಿಂಗಲ್ ಕ್ರೋಶೆನೇ ಹಾಕೋತಾ ಇದ್ದೀನಿ. ಬಟ್ ಈ ಡಿಸೈನಲ್ಲಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಅದು ಎಲ್ಲಿಗೆ ರೀಚ್ ಆಗತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ರಿಂಗನ್ನು ಫಿಕ್ಸ್ ಮಾಡಬೇಕು ಸೀರೆಗೆ, ಇಲ್ಲ ಅಂದರೆ ಸೀರೆಯಲ್ಲಿ ರಿಂಕಲ್ಸ್ ಬರುತ್ತೆ. ಸೊ ಇನ್ ಕೇಸ್ ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ Whatsapp ನಂಬರ್ ಸ್ಕ್ರೀನ್ ಮೇಲೆ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಲೈವ್ ವರ್ಕ್ಶಾಪ್ಸ್ ಕೂಡ ಇದೆ ಆ್ಯಂಡ್ ಪ್ರೀ ರೆಕಾರ್ಡೆಡ್ ಕೋರ್ಸಸ್ಸು ಇದೆ. ನೀವು ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ಕ್ರೋಶೆನ ಕಲ್ತ್ಕೊಂಡು ನಿಮ್ಮ ಸೀರೆಗಳಿಗೆ ಕ್ರೋಶೆ ಹಾಕ್ಕೊಂಡು ದುಡ್ಡನ್ನ ಸೇವ್ ಮಾಡ್ಬೋದು. ಆರ್ ಏನಾದರೂ ಮಾಡೋ ಆಸಕ್ತಿ ಇದ್ದರೆ ಬೇರೆಯವರಿಂದ ಆರ್ಡರ್ಸ್ ತಗೊಂಡು ಕೂಡ ನೀವು ಅವ್ರಿಗೆಲ್ಲ ಸೀರೆಗೆ ಕ್ರೋಶೆ ಹಾಕ್ಕೊಟ್ಟು ನೀವು ನಿಮ್ಮ ದುಡಿಮೆನ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಇದೇ ರೀತಿ ಸೀರೆದು ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು. ಕಂಟಿನ್ಯೂ ಮಾಡಿಬಿಟ್ಟು ನಾನಿಲ್ಲಿ ಒಂದು ಸ್ಟಿಚ್ ಮಾರ್ಕರ್ನ ಹಾಕಿದ್ದೀನಿ ನೋಡಿ, ಪ್ಲಾಸ್ಟಿಕ್ ಪಿನ್ ಅದು. ನಿಮ್ಮ ಹತ್ರ ಈ ರೀತಿ ಪಿನ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ನೀವು ಸಿಂಪಲ್ ಒಂದು ಹೇರ್ ಪಿನ್ ಆರ್ ಸೇಫ್ಟಿ ಪಿನ್ನ use ಮಾಡ್ಕೋಬೋದು. ಸೊ ಇವಾಗ ಸೀರೆನ ಟರ್ನ್ ಮಾಡ್ಕೋಬೇಕು ಕಂಪ್ಲೀಟಾಗಿ. ಇವಾಗ ರಿಮೈನಿಂಗ್ ಅಂದರೆ ಖಾಲಿ ಭಾಗ ಇದೆಯಲ್ಲ ರಿಂಗ್ದು, ಅದನ್ನು ಕಂಪ್ಲೀಟ್ ಮಾಡಬೇಕು. ಸೊ ಹಾಗಾಗಿ ಸೀರೆನ ಟರ್ನ್ ಮಾಡಿಕೊಂಡು ವಾಪಸ್ ಅದೇ ರೀತಿ ವರ್ಕ್ ಮಾಡ್ಕೊಂಡು ಹೋಗಬೇಕು. ಸೊ ಇವಾಗ ಇಲ್ಲಿ ನೋಡಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಸೇಮ್ ಸಿಂಗಲ್ ಕ್ರೋಶೆನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಸಿಂಗಲ್ ಕ್ರೋಶೆ ಹಾಕಿದ್ರೆ ನೋಡಿ ರಿಂಗ್ ಆಲ್ಮೋಸ್ಟ್ ಫುಲ್ ಆಯಿತು. ನೀವು ಇನ್ ಕೇಸ್ ಬೇರೆ ಸೈಜ್ ತಗೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಅದಾದ್ಮೇಲೆ ಈ ಎರಡು ರಿಂಗ್ ಮಧ್ಯದಲ್ಲಿ ಜಾಗ ಇರುತ್ತಲ್ಲ, ಅಲ್ಲಿಗೆ ಒಂದು ಸ್ಲಿಪ್ ಸ್ಟಿಚ್ ಹಾಕೋಬೇಕು. ನಿಮಗೆ ಸ್ಲಿಪ್ ಸ್ಟಿಚ್ ಹಾಕೋದು ಕಷ್ಟ ಅನ್ನೋದಾದ್ರೆ ನೀವು ಸಿಂಗಲ್ ಕ್ರೋಶೆ ಕೂಡ ಹಾಕೋಬೋದು, ಏನೂ ತಪ್ಪಿಲ್ಲ. ಬಟ್ ಸ್ಲಿಪ್ ಸ್ಟಿಚ್ ಇನ್ನೂ ಜಾಸ್ತಿ ನೀಟಾಗಿ ಕಾಣಿಸುತ್ತೆ. ಸಿಂಗಲ್ ಕ್ರೋಶೆ ಹಾಕಿದ್ರೆ ಒಂದು ಸ್ವಲ್ಪ ದಪ್ಪ ಕಾಣುತ್ತೆ, ಬಟ್ ಅದೇ ಸ್ಲಿಪ್ ಸ್ಟಿಚ್ ಹಾಕಿದ್ದು ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಈ ಡಿಸೈನ್ಗೆ ಸ್ಲಿಪ್ ಸ್ಟಿಚ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಸ್ಟೆಪ್ಪು ಇದೇ ರೀತಿ ಕೊನೆವರೆಗೂ ಕಂಟಿನ್ಯೂ ಆಗಬೇಕು. ನಿಮಗೆ ಗೋಲ್ಡ್ ಕಲರ್ ರಿಂಗ್ಸು ಸಿಕ್ಕಿಲ್ಲ ಅಂದ್ರೂ ತೊಂದರೆ ಇಲ್ಲ. ಈ ಡಿಸೈನಲ್ಲಿ ರಿಂಗ್ಸ್ ಕಾಣೋದಿಲ್ಲ. ನಾವು ಕಂಪ್ಲೀಟಾಗಿ ಸಿಂಗಲ್ ಕ್ರೋಶೆ ಹಾಕಿದ್ಮೇಲೆ ನೋಡಿ ರಿಂಗ್ ಪೂರ್ತಿಯಾಗಿ ಕವರ್ ಆಗೋಗುತ್ತೆ. ಸೊ ಹಾಗಾಗಿ ನಿಮಗೆ ಕಲರ್ ಕಲರ್ ರಿಂಗ್ಸ್ ಇದ್ರೂ ಕೂಡ ನೀವು ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಪ್ಲಾಸ್ಟಿಕ್ ವೈಟ್ ಕಲರ್ ರಿಂಗ್ಸು ಸಿಗುತ್ತೆ, ಅದನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಬಟ್ ಆದಷ್ಟು ದಪ್ಪ ರಿಂಗ್ ಯೂಸ್ ಮಾಡಬೇಡಿ, ಯಾಕಂದರೆ ಎಷ್ಟು ತೆಳುವಾಗಿರುತ್ತೋ ರಿಂಗು ಅಷ್ಟು ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ಇದೇ ರೀತಿ ಪ್ರತಿ ಸತಿ ಆ ಡೋನಟ್ ಫುಲ್ ಆದಮೇಲೆ ಒಂದು ಸ್ಲಿಪ್ ಸ್ಟಿಚ್ ಹಾಕಿ ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಈ ವಿಡಿಯೋನ ಪಬ್ಲಿಷ್ ಮಾಡಿದಾಗ ಈ ಈ ಲೇಸ್ನ ನಾನು ಸೆಪ್ರೇಟ್ ಆಗಿ ಸಿಂಗಲ್ ಕಲರಲ್ಲಿ ಮಾಡ್ಕೊಂಡಿದ್ದೆ. ಲೇಸ್ನ ಫಸ್ಟು ವರ್ಕ್ ಮಾಡಿಬಿಟ್ಟು ಆಮೇಲೆ ಸೂಜಿ ದಾರದಿಂದ ಸೀರೆಗೆ ಅಟ್ಯಾಚ್ ಮಾಡಿರುವಂಥದ್ದು. ಆ ವಿಡಿಯೋ ಅಲ್ಲಿ ಸುಮಾರು ಜನ ಕಾಮೆಂಟ್ ಮಾಡಿದ್ರಿ ಡೈರೆಕ್ಟಾಗಿ ಸೀರೆಗೆ ಹಾಕೋದೇ ತೋರಿಸಿ ಅಂತ. ಸೊ ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಖಂಡಿತ ಯೂಸ್ ಆಗತ್ತೆ ಅಂದ್ಕೊಂಡು ನಾನು ಶೇರ್ ಮಾಡ್ತಿದ್ದೀನಿ. ಸೊ ಕಾಮೆಂಟ್ ಮಾಡಿ ತಿಳಿಸಿ ಈ ಡಿಸೈನ್ ನಿಮಗೆ ಹೇಗೆ ಇಷ್ಟ ಆಯಿತು ಅಂತ. ಸೊ ಇವಾಗ ನೋಡಿ ಕೊನೆಗೆ ರೀಚ್ ಆಗಿದ್ದೀನಿ. ಲಾಸ್ಟ್ ಸ್ಟಿಚ್ಚಲ್ಲಿ ಈ ರೀತಿ ಒಂದು ಸ್ಲಿಪ್ ಸ್ಟಿಚ್ನ ಹಾಕ್ಕೊಂಡು ಈ ಕಲರ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ನೆಕ್ಸ್ಟ್ ಸ್ಟೆಪ್ ಬಂದು ನಾನು ಪಿಂಕ್ ಕಲರ್ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಜನರಲಿ ಕಲರ್ಸ್ ಹೀಗೆ ಚೂಸ್ ಮಾಡೋದು. ಪಲ್ಲು ಆಪೋಸಿಟ್ ಕಲರ್ ಬಂದು ನಾನು first base line or first ಸ್ಟೆಪ್ನ ಹಾಕೊಂಡ್ಬಿಡ್ತೀನಿ. ಆಮೇಲೆ ನಾನು ಇದನ್ನ ಪಲ್ಲು ಕಲರ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿ ಮತ್ತೆ seven strands of pink colour ತಗೊಂಡಿದ್ದೀನಿ. ಈ ಪಿಂಕ್ ಕಲರ್ ಬಂದು ಪಲ್ಲು ಥ್ರೆಡ್ಡು. ಸೊ ಅದನ್ನು ಇದನ್ನು ಅಂದರೆ ಫಸ್ಟ್ದು ನಾವು ಕತ್ತರಿಸಿರೋ ದಾರ ಮಿಕ್ಕಿರುತ್ತಲ್ವ, ಅದು ಇದು ಎರಡು ಸೇರಿಸ್ಕೊಂಡು ಗಂಟು ಹಾಕೊತಾ ಇದ್ದೀನಿ. ಇದೇ ರೀತಿ ಅಲ್ವಾ ನಾವು ಯಾವಾಗಲೂ ಕಲರ್ ಚೇಂಜ್ ಮಾಡೋದು, ಸಿಂಪಲ್ ಅದೇ ಥರನೇ ನಾನು ಚೇಂಜ್ ಮಾಡ್ತಿದ್ದೀನಿ. ಇದಕ್ಕೆ ಸೀರೆನ ಮತ್ತೆ ಟರ್ನ್ ಮಾಡ್ಕೋಬೇಕು. ಸೊ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಯಾವಾಗಲೂ ಅಷ್ಟೇ ಸೀರೆನ ಟರ್ನ್ ಮಾಡ್ಕೊಂಡು ಮಾಡ್ಕೊಂಡೆ ಫಿನಿಶ್ ಮಾಡಿದ್ದೀನಿ. ಸೊ ಸೀರೆ ನೋಡಿ ನೀವು ವರ್ಕ್ ಮಾಡುವಾಗ ನೀಟಾಗಿ ರೋಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೋಲ್ಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಆವಾಗ ಸೀರೆ ರಿಂಕಲ್ ಆಗಲ್ಲ ಆ್ಯಂಡ್ ನಿಮಗೆ ಫಿನಿಶಿಂಗ್ ಕೂಡ ಸಖತ್ ನೀಟಾಗಿ ಬರುತ್ತೆ. ಸೊ ಎಲ್ಲಿ ನಾವು ಗಂಟು ಹಾಕಿರ್ತೀವಿ ಅದೇ ಸ್ಟಿಚ್ ಒಳಗಡೆ ಒಂದು ಲೂಪ್ನ ಎಳ್ಕೊಳ್ಳಿ, ಹಾಗೆ ಒಂದು ಚೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಿಂಗ್ ಸೆಂಟರ್ ರೀಚ್ ಆಗೋವರೆಗೂ ಒಂದೊಂದು ಸಿಂಗಲ್ ಕ್ರೋಶೆ ಒಳಗಡೆ ಒಂದೊಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸೆಂಟರ್ ರೀಚ್ ಆದಮೇಲೆ ಒಂದು, ಎರಡು, ಮೂರು ಚೈನು, ಮೂರು ಚೈನ್ ಹಾಕ್ಕೊಂಡು ಸೊ ಸೆಂಟರ್ ಕರೆಕ್ಟಾಗಿ ರೀಚ್ ಆಗಬೇಕು ನೋಡ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ಎಂಟು ಹಾಕಿದೀವಲ್ಲ, ಸೊ ಫೋರ್ ಸಿಂಗಲ್ ಕ್ರೋಶೇಸ್ ಹಾಕಿದ್ರೆ ಸೆಂಟರ್ ರೀಚ್ ಆಗುತ್ತೆ. ಸೊ ಫಸ್ಟಲ್ಲಿ ತ್ರೀ ಚೈನ್ಸ್ ಹಾಕೋಬೇಕು, ಆಮೇಲೆ ಬಂದು ಮತ್ತೆ ತ್ರೀ ಚೈನ್ಸು. ನಾವು ಲಾಸ್ಟಲ್ಲಿ ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ, ಅದೇ ಪಾಯಿಂಟಲ್ಲಿ ಒಂದು ಕಂಬ ಹಾಕಬೇಕು. ಸೊ ಫಸ್ಟ್ ತ್ರೀ ಚೈನ್ಸ್ ಹಾಕಿದ್ದು ಒಂದು ಕಂಬ ಲೆಕ್ಕ ಬರುತ್ತೆ. ಆಮೇಲೆ ಮತ್ತೆ two chains, centre of the ರಿಂಗ್ಗೆ ಒಂದು ಡಬಲ್ ಕ್ರೋಶೆ, ಮತ್ತೆ one two three three chains ಹಾಕಿ ಮತ್ತೆ ಅದೇ ಪಾಯಿಂಟಲ್ಲಿ ಇನ್ನೊಂದು ಡಬಲ್ ಕ್ರೋಶೆ. ಇದು ಒಂಥರ ವಿ ಸ್ಟಿಚ್ ಥರ, ಕ್ರೋಶೆಯಲ್ಲಿ ಇದಕ್ಕೆ ವಿ ಸ್ಟಿಚ್ ಅಂತೀವಿ. ಸೊ ಸ್ಟಾರ್ಟಿಂಗಲ್ಲೂ ನೋಡಿ, ಅದಕ್ಕೆ ಫಸ್ಟ್ ತ್ರೀ ಚೈನ್ಸ್ ಹಾಕಿ ಮತ್ತೆ ತ್ರೀ ಚೈನ್ಸ್ ಹಾಕಬೇಕು. ಸೊ ಸ್ಟಾರ್ಟಿಂಗಲ್ಲಿ ತ್ರೀ ಚೈನ್ಸ್ ಹಾಕಿರೋದು ಒಂದು ಕಂಬ ಲೆಕ್ಕ, ಆ ತ್ರೀ ಚೈನ್ಸ್ ಬಂದು ಎರಡು ಕಂಬ ಮಧ್ಯದಲ್ಲಿ ತ್ರೀ ಚೈನ್ಸ್ ಹಾಕ್ತಿದ್ದೀವಲ್ಲ ಅದು. ಸೊ ಪ್ರತಿ ಒಂದು ಡೋನಟ್ಗೂ ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೊ ಇದು ನೆಕ್ಸ್ಟ್ ಆರ್ಚ್ ಹಾಕೋದಕ್ಕೆ ಬೇಸ್ ಲೈನು. ಸೊ ಒಂದೊಂದು ಡೋನಟ್ಗೆ ಒಂದೊಂದು ಆರ್ಚ್ ಬರುತ್ತೆ. ತುಂಬ ಅಂದರೆ ಒಂಥರ ಯುನೀಕಾಗಿ ಕಾಣುತ್ತೆ ಈ ಡಿಸೈನು. ಸೊ ಯಾರ್ಯಾರಿಗೆ ಕುಚ್ಚು ಇಷ್ಟ ಆಗಲ್ವೋ ಅಂಥವ್ರಿಗೆ ನೀವು ಈ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಇದನ್ನ ಎರಡು ರೀತಿ ಹಾಕ್ಬೋದು. ನೀವು ಕಸ್ಟಮರ್ ನಿಮಗೆ ಸೀರೆನೇ ಕೊಟ್ಟರೆ ನೀವು ಡೈರೆಕ್ಟಾಗಿ ಸಾರಿಗೆ ಹಾಕ್ಬೋದು. ಇಲ್ಲ ನಿಮಗೆ ಕಸ್ಟಮರ್ ಬೇರೆ ಊರಲ್ಲಿದ್ದಾರೆ, ಜಸ್ಟ್ ನೀವು ಲೇಸ್ ಮಾಡಿ ಕೊರಿಯರ್ ಮಾಡಬೇಕು ಅಂದರೆ ಆ ರೀತಿ ಕೂಡ ನೀವು ಮಾಡ್ಬೋದು. ಫಸ್ಟ್ ಲೇಸ್ ಮಾತ್ರ ಹಾಕ್ಕೊಂಡು ನೀವು ಅದನ್ನು ಕಸ್ಟಮರ್ಗೆ ಡೈರೆಕ್ಟಾಗಿ ಕೊರಿಯರ್ ಮಾಡಿದ್ರೆ ಅವ್ರಿಗೆ ನೀವು ಎಕ್ಸ್ಪ್ಲೇನ್ ಕೂಡ ಮಾಡಬೇಕಾಗತ್ತೆ ಹೇಗೆ ಅದನ್ನು ಸೀರೆಗೆ ಅಟ್ಯಾಚ್ ಮಾಡಬೇಕು ಅಂತ. ಸೊ ಆ ಥರ ನೀವು ಸೀರೆ ಇಲ್ಲ ಅಂದರೂ ಕೂಡ ಕಸ್ಟಮರ್ಗೆ ಲೇಸ್ ಮಾಡಿ ಕಳಿಸ್ಬೋದು. ಸೊ ಈ ಸ್ಟೆಪ್ಪು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ ಲಾಸ್ಟ್ವರೆಗೂ. ಇವಾಗ ಕೊನೆ ರೀಚ್ ಆದಮೇಲೆ ಮತ್ತೆ ನಾನು ಸೀರೆನ ಟರ್ನ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಫೈನಲ್ ಸ್ಟೆಪ್. ಆ್ಯಂಡ್ ಇದಕ್ಕೆ ಒಂದು ಸ್ವಲ್ಪ ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಸೀರೆಗೆ ಝರಿ ಇರೋದ್ರಿಂದ. ಸೊ ಇದು ನಾರ್ಮಲ್ ನೈನಲ್ಲಿ ಹೋಗಲಿಲ್ಲ ಈ ಬೀಡ್ಸು. ಸೊ ಹಾಗಾಗಿ ನಾನು ನೀಡಲ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ನೀಡಲ್ ನಂಬರ್ ಇಲೆವೆನ್ನ ಯೂಸ್ ಮಾಡ್ತಾ ಇದ್ದೀನಿ ಬೀಡ್ಸ್ ಹಾಕೋಕ್ಕೆ. ಸೊ ಸ್ಟಾರ್ಟಿಂಗಲ್ಲಿ ಮೂರು ಚೈನ್ ಹಾಕೋಬೇಕು. ಮೂರು ಚೈನ್ ಹಾಕ್ಕೊಂಡು ಕಂಬಗಳನ್ನು ಹಾಕೊಳ್ಳಿ ಆ ತ್ರೀ ಚೈನ್ ಗ್ಯಾಪಲ್ಲಿ. ಸೊ ಇದು ಎರಡನೇ ಕಂಬ, ಮೂರು, ನಾಲ್ಕು. ಸೊ ನಾಲ್ಕು ಕಂಬ ಆದಮೇಲೆ ಒಂದು ಬೀಡನ್ನ ತಗೊಂಡು ಆ ದಾರಕ್ಕೆ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡು ಚೈನ್ ಹಾಕೋದು ಬೇಡ, ಮತ್ತೆ ಡೈರೆಕ್ಟಾಗಿ ಕಂಬ ಕಂಟಿನ್ಯೂ ಮಾಡಿ ಅದೇ ಜಾಗದಲ್ಲಿ. ಸೊ ಇದು ಒಂದು, ಎರಡು, ಮೂರು, ಮೂರು ಕಂಬ ಮೂರು ಕಂಬ ಆದಮೇಲೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಒಂದೇ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ ಅಷ್ಟೆ. ಸೊ ನಿಮಗೆ depends on the size of the bead. ನೀವು ಟೋಟಲ್ ಆಗಿ ಬೇಕಾದರೆ ಎಂಟು ಕಂಬನೂ ಹಾಕ್ಬೋದು, ಇಲ್ಲ ಆರು ಕಂಬ ಕೂಡ ಹಾಕ್ಬೋದು. ಬಟ್ ಸೆಂಟರಲ್ಲಿ ಒಂದು ಬೀಡ್ ಹಾಕಿದ್ರೆ ಈ ಡಿಸೈನ್ಗೆ ಒಂದು ಸ್ವಲ್ಪ ಲುಕ್ ಇರುತ್ತೆ. ವಿತೌಟ್ ಬೀಡು ಸ್ವಲ್ಪ ಡಲ್ ಆಗಿಬಿಡುತ್ತೆ, ಯಾಕಂದರೆ ನಾವು ಬೇರೆ ಇನ್ನೇನು ಯೂಸ್ ಮಾಡಿಲ್ಲ ಅಲ್ವಾ. ಬೇಸ್ ಲೈನಲ್ಲಿ ಕೂಡ ನಾವು ಬೀಡ್ ಯೂಸ್ ಮಾಡಿಲ್ಲ. ಸೀರೆಗೆ ಝರಿ ಇದ್ದಾಗ ಒಂದು ಸ್ವಲ್ಪ ಎಲ್ಲಾದರೂ ಗೋಲ್ಡ್ ಟಚ್ ಇದ್ರೇನೆ ಅದಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆರ್ಚ್ ಸೈಜ್ ಪುಟ್ಟದಾಗಿರಲಿ ಅಂತ ನಾನು ಸ್ವಲ್ಪ ಕಮ್ಮಿ ಕಂಬಗಳನ್ನು ಹಾಕ್ತಾ ಇದ್ದೀನಿ. ಇವಾಗ ಈ ಸ್ಟೆಪ್ಪಲ್ಲಿ ಕಂಬಗಳು ಜಾಸ್ತಿ ಆದರೆ ಏನಾಗುತ್ತೆ, ಡಿಸೈನ್ ಒಂಥರ ವೇವಿ ಆಗಿಬಿಡುತ್ತೆ. ಆ್ಯಂಡ್ ಬೀಡ್ ಸೈಜ್ ಕೂಡ ಅಷ್ಟೇ, ಪುಟ್ಟದಾಗಿರೋ ಬೀಡ್ಸ್ನೇ ಯೂಸ್ ಮಾಡ್ಕೊಳ್ಳಿ. ತುಂಬ ದೊಡ್ಡದಾಗಿರೋ ಬೀಡ್ಸ್ನ ಯೂಸ್ ಮಾಡಿದ್ರು ಕಂಬ ಮಧ್ಯದಲ್ಲಿ, ಆರ್ಚ್ ಮಧ್ಯದಲ್ಲಿ ಗ್ಯಾಪ್ ಆಗಿಬಿಡತ್ತೆ. ಸೊ ಪ್ರತಿ ಸತಿ ಆರು ಕಂಬ ಹಾಕಬೇಕು. ಆರು ಕಂಬ ಆದಮೇಲೆ ಒಂದು ಸಿಂಗಲ್ ಕ್ರೋಶೆನ ಹಾಕಬೇಕು. ಆ ಆರ್ಚ್ ಮಧ್ಯದಲ್ಲಿ ಒಂದು ಬೀಡ್ ಹಾಕಬೇಕು. ನೀವು ಎಂಟು ಕಂಬದ್ದು ಆರ್ಚ್ ಹಾಕಿದ್ರೆ ನಾಲ್ಕು ಆದಮೇಲೆ ಒಂದು ಬೀಡ್ ಹಾಕೊಳ್ಳಿ. ಇಲ್ಲಿ ನಾನು ಆರು ಕಂಬದ್ದು ಆರ್ಚ್ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಮೂರು ಕಂಬ ಹಾಕ್ತಾ ಇದ್ದೀನಿ. ಮೂರು ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಮತ್ತೆ ಕಂಬ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚೈನ್ ಹಾಕ್ತಾ ಇಲ್ಲ. ಜನರಲಿ ನಾನು ಆರ್ಚ್ ಹಾಕುವಾಗ ಬೀಡ್ ಹಾಕಿದ್ರೆ ಚೈನ್ ಹಾಕಲ್ಲ. ಚೈನ್ ಹಾಕಿದ್ರೆ ಏನಾಗತ್ತೆ ಅಂತ ನಿಮ್ಮ ನಿಮಗೆ ಪ್ರಶ್ನೆ ಬರ್ಬೋದು. ಚೈನ್ ಹಾಕಿದಾಗ ಆ ಎರಡು ಕಂಬ ಮಧ್ಯದಲ್ಲಿ ಜಾಸ್ತಿ ಗ್ಯಾಪ್ ಬಂದ್ಬಿಡತ್ತೆ. ಸೊ ನೀವು ಹಾಕಿ ಟ್ರೈ ಮಾಡ್ಬೋದು. ಗ್ಯಾಪ್ ಇರಬಾರ್ದು ಅಂದರೆ ಚೈನ್ ಹಾಕಬೇಡಿ, ಗ್ಯಾಪ್ ಬೇಕು ಅಂದರೆ ಚೈನ್ ಹಾಕ್ಕೊಳ್ಳಿ. ಸೊ ಈ ರೀತಿ ಈ ಸ್ಟೆಪ್ಪು ಫುಲ್ಲು ಎಂಡ್ವರೆಗೂ ಫಿನಿಶ್ ಮಾಡಿದ್ರೆ ಸೀರೆ ಫಿನಿಶ್ ಆಗುತ್ತೆ, ಸೀರೆದು ಡಿಸೈನ್ ಕಂಪ್ಲೀಟ್ ಆಗುತ್ತೆ ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಕಾಣುತ್ತೆ. ತುಂಬ ಒಂಥರ ಫ್ಯಾನ್ಸಿ ಸ್ಯಾರೀಸ್ಗೆ ಈ ಥರ ಡಿಸೈನ್ಸ್ನ ನೀವು ಹಾಕ್ಬೋದು. ಬಿಗಿನರ್ ಲೆವೆಲ್ ಡಿಸೈನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಫಸ್ಟ್ ಸ್ಟೆಪ್ಪು ನೀವು ಫಸ್ಟ್ ಟೈಮ್ ರಿಂಗ್ಸ್ ಜೊತೆ ಕೆಲಸ ಮಾಡ್ತಾ ಇದ್ರೆ ನಿಮಗೆ ಒಂದು ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ಬೋದು, ಬಟ್ ಒಂದು ನಾಲ್ಕೈದು ರಿಂಗ್ ಹಾಕೋಷ್ಟರಲ್ಲಿ ನಿಮಗೆ ಕೈ ಕುತ್ಕೊಂಡ್ಬಿಡತ್ತೆ. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. I think ಈ ವಿಡಿಯೋ ಅಲ್ಲಿ ಇಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.